ಈ ಒಂದು ವಿಶಿಷ್ಟ, I am blessed ಅಂತ ನಾನು ಭಾವಿಸ್ತೀನಿ. ಬಹಳ ನನಗೆ ಒಂದು ವರ್ಷದ ಹಿಂದೆಯಿಂದ ನನಗೆ ಹಂಸಾರವರ ಪರಿಚಯ ಆಗಿತ್ತು. ಬಹಳಷ್ಟು ಬಾರಿ ಅವರು ಇಲ್ಲಿಗೆ ಭೇಟಿ ಕೊಡಲಿಕ್ಕೆ ಕರೆದಿದ್ರು, ಬಟ್ ಅನಿವಾರ್ಯ ಕಾರಣಗಳಿಂದ ಆಗಿರಲಿಲ್ಲ. ಆ ಒಂದು ಬ್ಲೆಸ್ಡ್ ಡೇ ಇವತ್ತು ಬಂತು ಅಂತ I proud to say that. So ವೇದಿಕೆಯಲ್ಲಿ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗಣ್ಯರಾಗಿ ಆಗಮಿಸಿರುವಂತಹ ನಿವೃತ್ತ ಅಧಿಕಾರಿಗಳೇ ಹಾಗೂ ಪ್ರಸ್ತುತ ಕಮಾಂಡೆಂಟ್ ಅಧಿಕಾರಿಗಳೇ, ಹಿರಿಯ ಮಾತೃ ಅಮ್ಮನವರೇ ಹಾಗೂ ಉಪಸ್ಥಿತರಿರುವಂತಹ ಇವತ್ತು ಏನು ಈ ಒಂದು ಯೋಗ ಒಂದು ಸಣ್ಣ ತುಣುಕನ್ನು ನೋಡಿದ್ದೀವಿ. ಬಹುಶಃ ಆ ಒಂದು ಯೋಗ ಪಟುಗಳಿಗೆ ತರಬೇತಿಯನ್ನು ನೀಡಿ ನಾನು ಸುಮಾರು ಬೆಳಗ್ಗೆ ಒಂದು 7:20ರಿಂದ ಅವರ ಭೇಟಿ ಆಯಿತು. ಭಗೀರಥಿ ಮೇಡಮ್ರವರ ಅವರೊಂದು ಕಾರ್ಯವೈಖರಿ ಈಗ ಕಣ್ಣಾರೆ ಕಂಡು, ಸೊ ನನ್ನ ಒಂದು ಜೀವನದ ಆ ಒಂದು ಪುಟಗಳಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಪರಿಚಯ, ಹೊಸ ವ್ಯಕ್ತಿಗಳ ಆಗಮನ. I welcome to you my life, madam. Very proud to say that. So ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗ ಆಸೀನರಾಗಿರುವಂಥ ಎಲ್ಲ ಶಿಸ್ತಿನ ಸಿಪಾಯಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹೀಲಿಂಗ್ ಸಂಸ್ಥೆಯ ಎಲ್ಲ ವೈದ್ಯಾಧಿಕಾರಿಗಳೇ, ಅವರ ಪದಾಧಿಕಾರಿಗಳೇ, ಆಗಮಿಸಿರುವಂತಹ ಎಲ್ಲ ಬಂಧು ಭಗಿನಿಯರೇ, ಇವತ್ತಿನ ಈ ಒಂದು ಇಷ್ಟು ಹೊತ್ತಿನ ಈ ಒಂದು ಶಿಸ್ತಿನ ಕಾರ್ಯಕಲಾಪವನ್ನು ವೀಕ್ಷಿಸಿದ ನಂತರ ನನಗನಿಸಿದ್ದು, ಬಹುಶಃ ನಾವು ನಮ್ಮ ಎಲ್ಲ ವ್ಯವಸ್ಥೆಯಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಆ ಒಟ್ಟು ಒಂದು ಮೂಲಭೂತ ಪಿಲ್ಲರ್ಸ್ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆ ಅಂತ ಹೇಳ್ಬೋದು. ನಾವು ಪೊಲೀಸ್ ಇಲಾಖೆ ಅಂತ ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರೋದು ಬರೀ ಸಿವಿಲ್ ಪೊಲೀಸ್. ನಾವು ಸುತ್ತಮುತ್ತ ಸಿವಿಲ್ ಪೊಲೀಸ್ ಅವರನ್ನೇ ಕಾಣ್ತೀವಿ ಎಲ್ಲ ಕಡೆ, ಅವರ ಕಾರ್ಯವೈಖರಿನ ಅಷ್ಟೇ ನೋಡಿದ್ದೀವಿ. ಆದರೆ ನಾನಿಲ್ಲಿ ಬರುವ ಮುಂಚೆ ಹಂಸರವರ ಕ್ರಿಯಾ ಚಟುವಟಿಕೆಗಳನ್ನು ಗಮನಿಸ್ತಿದ್ದೆ, ಅವರ ಸ್ಟೇಟಸನ್ನು ಪ್ರತಿದಿನ ವಾಚ್ ಮಾಡ್ತಿದ್ದೆ, ನೋಡ್ತಿದ್ದೆ. ಮತ್ತು ನಮ್ಮ ಗನ್ಮೆನ್ ಮಧು ಅವರು ಸಹ ಮೊದಲು ಈ ಡಿಪಾರ್ಟ್ಮೆಂಟಲ್ಲಿದ್ದು ಕೆಲವೊಂದು ವಿಚಾರಗಳನ್ನು ತಿಳಿಸಿದರು. ಆದರೆ I never expected ಇಷ್ಟು ಇಲ್ಲಿ ಶಿಸ್ತಿನ, ಅದರಲ್ಲೂ ನಾವೆಲ್ಲ ಬರೇ ಇವತ್ತು ದೈಹಿಕ ಆರೋಗ್ಯಕ್ಕಾಗಿ ಹೆಚ್ಚಿನ ಒಂದು ಒತ್ತು ಕೊಡ್ತೇವೆ. ಆದರೆ ಇಲ್ಲಿ ಇವತ್ತೇನಿದೆ, ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ, ಅದರ ಜೊತೆಗೆ ಆತ್ಮದ ಆರೋಗ್ಯ, ಸೋಲ್ ಹೆಲ್ತ್ ಅಂತ ಹೇಳ್ತೀವಲ್ವಾ, ಸೋಲ್ ಹೆಲ್ತ್. ಸೊ ಈ ಮಾನಸಿಕ, ದೈಹಿಕ, ಆತ್ಮದ ಆರೋಗ್ಯದ ಕಡೆಗೆ ಈ ಒಂದು ನಿಮ್ಮನ್ನು ಕೊಂಡೊಯ್ಯುತ್ತಿದ್ದಾರೆ ಭಾಗೀರಥಿ ಮೇಡಮ್ ರವರು. ನಾನು ಸಹ ಮನಪೂರ್ವಕವಾಗಿ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.
ನಾನು ಹಂಜರವರಲ್ಲಿ ಈಗಾಗಲೇ ಹೇಳಿದೆ, ಬಹುಶಃ ಸಿವಿಲ್ ಪೊಲೀಸ್ ಅವರು ಸಹ ಇದೇ ಮಟ್ಟದಲ್ಲಿ ಅವರ ಆರೋಗ್ಯವನ್ನು, ಮಾನಸಿಕವಾಗಿ ದೈಹಿಕವಾಗಿ ಸದೃಢ ಆರೋಗ್ಯವನ್ನು ಕಾಪಾಡಿದಲ್ಲಿ ನಮ್ಮ ವ್ಯವಸ್ಥೆ ಇನ್ನಷ್ಟು ಉತ್ತಮವಾಗಿ ಕಾರ್ಯಪ್ರವೃತ್ತರಾಗುವುದರಲ್ಲಿ ಸಂಶಯವಿಲ್ಲ ಅಂತ ನಾನು ಭಾವಿಸ್ತೇನೆ. ಇಲ್ಲಿರುವ ಇಷ್ಟೊಂದು ಆಫೀಸರ್ಸ್ ಇದ್ದೀರಾ, ನಿಮ್ಮಲ್ಲಿ ನನ್ನ ರಿಕ್ವೆಸ್ಟ್, ನಾವೆಲ್ಲ ನಮ್ಮ ನಮ್ಮ ಒಂದು ಏನಿದೆ ನಮ್ಮ ನಮ್ಮ ಈ ಸಾಧನೆಯ ಬಗ್ಗೆ ಅಥವಾ ನಾವು ಬೆಳೆದು ಬಂದ ಒಂದು ಹಾದಿಯನ್ನು ಅವಲೋಕಿಸಿದರೆ ನಮ್ಮ ಕ್ಲಾಸ್ಮೇಟ್ ಇರ್ಬೋದು, ನಮ್ಮ ಫ್ಯಾಮಿಲಿಯಲ್ಲಿ ಇರ್ಬೋದು, ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಪರಿಚಯಸ್ಥರಿರ್ಬೋದು, ನಮ್ಗಿಂತ ಬಹಳಷ್ಟು ಬುದ್ಧಿವಂತರಿದ್ರು, ರ್ಯಾಂಕ್ ಸ್ಟೂಡೆಂಟ್ಸ್ ಇದ್ರು, ಮಾರ್ಕ್ ಹೆಚ್ಚು ಪಡಿತಾ ಇದ್ರು, ನಮ್ಗಿಂತ ಎಲ್ಲದರಲ್ಲಿ ಅವರು ನಮ್ಗಿಂತ ಒಂದು ಸ್ಟೆಪ್ ಮೇಲೇನೆ ಇದ್ರು. ಆದರೂ ಸಹ ಅವರನ್ನೆಲ್ಲ ಬದಿಗೊತ್ತಿ ದೇವರು ನಮಗೆ ಈ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಇದೊಂದು ಗೌರವಯುತವಾದಂತಹ ಒಂದು ಉನ್ನತವಾದಂತಹ ಒಂದು ಸ್ಥಾನಮಾನವನ್ನು ಕೊಟ್ಟು ಆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾನೆ ಹೇಳಿದ್ರೆ, ದೇವರು ಸ್ಪೆಸಿಫಿಕ್ ಆಗಿ ನಮ್ಮನ್ನೇ ಯಾಕೆ ಈ ಹುದ್ದೆಗೆ ಸೆಲೆಕ್ಟ್ ಮಾಡಿದ್ದಾನೆ, ಆಯ್ಕೆ ಮಾಡಿದ್ದಾನೆ ಹೇಳಿದ್ರೆ, ನಮ್ಮಿಂದ ನಿರ್ದಿಷ್ಟವಾದಂತಹ ಸೇವೆಯನ್ನು ಸಮಾಜಕ್ಕೆ ಕೊಡಲಿಕ್ಕೆ, ದೇಶಕ್ಕೆ ಕೊಡಲಿಕ್ಕೆ ಅವನು ಅಪೇಕ್ಷಿಸಿದ್ದಾನೆ. ಅದಕ್ಕಾಗಿ ನಮ್ಮಿಂದ ರ್ಯಾಂಕ್ ಇರುವವರು ಇರ್ಬೋದು, ನಮ್ಮ ಫ್ರೆಂಡ್ಸ್, ನಮ್ಮ ಕ್ಲಾಸ್ಮೇಟ್ಸ್ ಎಷ್ಟೋ ಜನ ಅವರು ಎಲ್ಲಿರುತ್ತೋ ಅಲ್ಲೇ ಬೇರೆ ಕೆಲಸ, ಸಣ್ಣ ಪುಟ್ಟ ಕೆಲಸ ಇರ್ಬೋದು, ಅಂದರೆ ಅವರಿಗೆ ಆ ಒಂದು ಉನ್ನತ ಮಟ್ಟದ ಸಾಧನೆ ಮಾಡಲಿಕ್ಕೆ ಕೆಲವರಿಗೆ ಅಸಾಧ್ಯ ಆಗಿರ್ಬೋದು. ಈ ಒಂದು ವಿಚಾರವನ್ನು ಪರಿಗಣಿಸಿ ನಿಮಗೆ ಕೊಟ್ಟ ಅವಕಾಶ, ನಮಗೆ ಒಂದು ಅಭೂತಪೂರ್ವವಾದಂಥ ಅವಕಾಶ ಕೊಟ್ಟಿರೋದನ್ನು ನಾವು ಖಂಡಿತ ಒಳ್ಳೆಯ ರೀತಿಯಿಂದ ಸಕಾರಾತ್ಮಕವಾಗಿ ನಾವು ಅದನ್ನು ವಿನಿಯೋಗಿಸ್ಕೊಳ್ಬೇಕು, ಬಳಸ್ಕೊಳ್ಬೇಕು ಅಂತ ನಂದು ವೈಯಕ್ತಿಕ ಒಂದು ಅಭಿಪ್ರಾಯ, ನಂದು ಅನುಭವ ಅಂತಲೂ ಹೇಳ್ಬೋದು. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ, ನಾನು ನನ್ನ ತಂದೆ ಸೈನ್ಯದಲ್ಲಿ, ಆರ್ಮಿಯಲ್ಲಿ ವರ್ಕ್ ಮಾಡಿರೋದ್ರಿಂದ ನನಗೆ ಅವ್ರು ರೋಲ್ ಮಾಡೆಲ್ ಆಗಿದ್ರು. ಮಾಜಿ ಸೈನಿಕರಾಗಿ ಅವರು ಪ್ರತಿದಿನ ನಂದು ಒಂದು ಆ ಬೆಳವಣಿಗೆ ಹಂತದಲ್ಲಿ ಅವರ ಒಂದು ಜೀವನ, ಅಲ್ಲಿಯ ಘಟನೆಗಳನ್ನು ವಿವರಿಸಿ ವಿವರಿಸಿ ಆದಾಗ ನನಗೆಲ್ಲೋ ಒಂದು ಕಡೆ ನಾನು ಒಂದು ಒಳ್ಳೆಯ ಆರ್ಮಿ ಆಫೀಸರ್ ಆಗಿ ಸೇವೆ, ದೇಶ ಸೇವೆ ಮಾಡಬೇಕು ಅಂತ ಆ ಒಂದು ತುಡಿತ ಇತ್ತು. ನನ್ನ ಲಾ ಡಿಗ್ರಿ ಪದವಿ ಕಂಪ್ಲೀಟ್ ಆದ ನಂತರ ನಾನು ಆ ಒಂದು ಎಕ್ಸಾಮ್ ಭಾಗವಹಿಸಿದೆ. ಬಟ್ ನನಗೆ ಕೆಲವೊಂದು ಕಾರಣಾಂತರಗಳಿಂದ ಜಾಯಿನ್ ಆಗಲಿಕ್ಕೆ ಆಗಲಿಲ್ಲ. ಪ್ರತಿ ಸಲ ನಾನು ಇಂಥ ಯಾವುದಾದ್ರೂ ಕಾರ್ಯಕ್ರಮ ಅಥವಾ ಇಂಥ ಒಂದು ಅಭೂತಪೂರ್ವ ವಿಚಾರಗಳು ನೋಡಿದಾಗ ನನ್ನಲ್ಲಿ ಆಸೆ, ಮತ್ತೆ ನಾನು ಹಾಗಿರ್ಬೇಕಿತ್ತು, ನನಗೂ ಅವಕಾಶ ಸಿಗಬೇಕಿತ್ತು ಅಂತ ನಾನು ಭಾವಿಸ್ತೀನಿ. ಆದರೆ ನಾನು ಆಗಲೇ ಹೇಳಿದಾಗೆ ದೇವರು ನನಗೆ ಈ ಅವಕಾಶ ಕೊಟ್ಟಿದ್ದಾರೆ ಈ ಸೇವೆ ಮಾಡಲಿಕ್ಕೆ. ನಿಮಗೆ ಇಂಥ ಈಗ ಭಾಗೀರಥಿ ಮೇಡಮ್ ಇದ್ದಾರೆ, ಅವ್ರು ಮಾಡುವಂಥ ಸೇವೆ ನಾನು ಖಂಡಿತ ಮಾಡಲಿಕ್ಕೆ ಆಗಲ್ಲ.
ಒಬ್ಬೊಬ್ಬರಿಗೂ ಒಂದೊಂದು ನಿರ್ದಿಷ್ಟ ಉದ್ದೇಶಗಳನ್ನು ಕೊಟ್ಟು, ನಿರ್ದಿಷ್ಟ ಗುರಿಯನ್ನು ಇಟ್ಟು ದೇವರು ನಮ್ಮನ್ಗೆ ಇಲ್ಲಿ ಸೃಷ್ಟಿ ಮಾಡಿದ್ದಾನೆ, ಕಳಿಸಿದ್ದಾನೆ ಹೇಳಿದ್ರೆ, ನಾವು ಯಾರು, ನೀವು ಯಾರು ಸುಮ್ ಸುಮ್ಮನೆ ಇಲ್ಲಿ ಬಂದಿರಲ್ಲ, ಸುಮ್ ಸುಮ್ಮನೆ ಸೇರ್ಪಡೆ ಆಗಿರಲ್ಲ, ಅರ್ಥ ಆಯ್ತಾ? ಅದಕ್ಕಾಗಿ ನಿಮ್ಮ ಸೇವೆಯನ್ನು ದೇಶಕ್ಕಾಗಿ, ಸಮಾಜಕ್ಕಾಗಿ ಮೀಸಲಿಡಬೇಕು. ಯೂನಿಕ್ ವರ್ಕ್. ಈಗ ಇಷ್ಟೆಲ್ಲ ನಾವು ಬೆಳಗಿನಿಂದ ನೋಡಿದ್ದೀವಿ. ನಾನು ಇಲ್ಲಿ ಬರೋ ತನಕ ಓ ಹಂಜರವರದು ಅಷ್ಟೇ ಇರ್ಬೋದು. ನಾನು ಬಹಳಷ್ಟು ನಮ್ಮ ಪೊಲೀಸ್, ಸಿವಿಲ್ ಪೊಲೀಸ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೆ, ಎಲ್ಲ ನೋಡಿದ್ದೆ. ಓ, ಅದೇ ರೀತಿ ಇದು ಇರ್ಬೋದು ಅಂತ ಭಾವಿಸಿದ್ದೆ. ಆದರೆ it's different, ಇದು ಯೂನಿಕ್ ಆಗಿ ಅವರ ಕಾರ್ಯವೈಖರಿ ಬೇರೆ ಅಧಿಕಾರಿಗಳಿಂದ ಇಷ್ಟೊಂದು ಸಂಘಟನಾತ್ಮಕವಾಗಿ ಪ್ರತಿಯೊಂದು ವಿಚಾರದಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲಿ ಲೋಪದೋಷಗಳನ್ನು ಹುಡುಕ್ಲಿಕ್ಕೆ ನಾನು ಹುಡುಕ್ತಾ ಇದ್ದೆ, ಏನಾದರೂ ಹೇಳಕ್ ಇದೆಯಾ ಹಂಸ ಅವರಿಗೆ ಅಂತ. ಏನೂ ಇಲ್ಲ. ಎಷ್ಟು ಹೇಳಿದ್ರೆ ಅವರು ನಮ್ಮ ಉದ್ಘಾಟನೆ ಮಾಡಿ ಬಲೂನ್ ಹಾರಾಟದ ನಂತರ ಹಕ್ಕಿಗಳನ್ನು, ಪಾರಿವಾಳಗಳನ್ನು ನಾವು ಬಿಟ್ಟೆವು. ಆ ಪಾರಿವಾಳದ ಜೊತೆ ಅವರ ಅವಿನಾಭಾವ ಸಂಬಂಧ ಹೇಳಿದ್ರೆ, ಅದು ಹೇಳಿದ್ರು, ಮೇಡಮ್ ನೋಡಿ ಆ ಕಡೆ ಹೋಗ್ತಾ ಇದೆ, ಅದು ಸೀದಾ ನನ್ನ ಮನೆ ಕಡೆ ಹೋಗ್ತಾ ಇದೆ, ನನ್ನ ಮನೆಯ ಪಾರಿವಾಳಗಳು ಅಂತ. ಅಂಥದ್ದೆಲ್ಲ ನೋಡಿ, ಅದು ಅವರದೊಂದು ವಿಶಿಷ್ಟ ವ್ಯಕ್ತಿತ್ವ ಅಂತ ಹೇಳ್ಬೋದು. ಇಷ್ಟೆಲ್ಲ ಕ್ರಮಬದ್ಧವಾದಂತಹ ಇವತ್ತೊಂದು ಈ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಖಂಡಿತ ಇದಕ್ಕೆ ಆ ಗೃಹ ಮಂತ್ರಿಗಳು ಬರಬೇಕಿತ್ತು. ಅದಕ್ಕೆ ಹೇಳಿದ, ಇದನ್ನು ಖಂಡಿತ ಸ್ಟೇಟ್ ನ್ಯೂಸ್ ಮಾಡಿ ಬೇರೆಯವರಿಗೆ, really you are a role model. ಬೇರೆಯವರು ಇದನ್ನು ನೋಡಿ, ಬೇರೆ ಸ್ಟೇಟ್ ಇರ್ಬೋದು, ಬೇರೆ ಡಿಸ್ಟ್ರಿಕ್ಟ್ ಅಲ್ಲಿ ಅಲ್ಲಿ ಏನಿದೆ ಪೊಲೀಸ್ ವ್ಯವಸ್ಥೆ ಇರ್ಬೋದು, KSRPC, ಬಹುಶಃ ನಾವು ಎಂಟೈರ್ ನಮ್ಮ ಕರ್ನಾಟಕ ಸ್ಟೇಟಲ್ಲಿ ಬೇರೆ ಬೇರೆ ನಮ್ಮ ಜಡ್ಜಸ್ ಎಲ್ಲ ಅವರ ಕಾರ್ಯಕ್ರಮ ಎಲ್ಲ ನಾವು ಚರ್ಚೆ ಮಾಡ್ತೀವಿ. ಇಂಥ ಕಾರ್ಯಕ್ರಮ ಆಗಿದ್ದು ನಾನು ಕಂಡಿಲ್ಲ. ಅವರಿಂದ ಇನ್ನೂ ಕೆಲವೊಂದು ವಿಚಾರ, ಅದರಲ್ಲೂ ಸತ್ಯನಾರಾಯಣ ಸರ್ ನಿವೃತ್ತಿಯ ನಂತರವೂ ಸಹ ಅವರ ಸೇವೆಯ ವಿವಿಧ ಘಟನೆಗಳ ಬಗ್ಗೆ ನನಗೆ ವಿವರಿಸಿದ್ರು. ನಿಜ ನಾವು ಏನು ಹೇಳ್ತೀವಿ, ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ, ಬೇರೆ ದೇಶ ಅಲ್ಲ, ನಿವೃತ್ತಿ ಆದ ತಕ್ಷಣ ನಮ್ದು ಅದು ವಿಶ್ರಾಂತಿ ಜೀವನ ಅಂತ ಭಾವಿಸ್ತೀವಿ. ಬರೀ ತಿನ್ನೋದು ಮಲಗೋದು ಅಂತ ಇಷ್ಟೇ ನಮ್ಮ ಕಾನ್ಸೆಪ್ಟ್. ಆದರೆ ಅಮೆರಿಕ ಬೇರೆ ಕಂಟ್ರಿಗಳಲ್ಲಿ ಹಾಗಿಲ್ಲ. ನಿವೃತ್ತಿ ಆದ ನಂತರವೂ ಸಾಯೋವರೆಗೂ ಅವರೇ ದುಡಿದು ಅವರೇ ತಿನ್ಬೇಕು, ಮಕ್ಕಳೆಲ್ಲ ಅವ್ರ ಪಾಡಿಗಿರ್ತಾರೆ, ಇದು ಸತ್ಯ. ಆದರೆ ನಮ್ಮ ದೇಶದಲ್ಲೆಲ್ಲ ಪೆನ್ಷನ್ ಬರುತ್ತೆ, ಆರಾಮವಾಗಿ ತಿನ್ನೋದು ಮಲಗೋದು ಇಷ್ಟೇ ಅಂತ. ಬಟ್ ಅದಕ್ಕಿಂತ ಮೀರಿ ಅದೊಂದು ಮಾತಿದೆ, ನಿಂತ ನೀರಾಗಿರ್ಬಾರ್ದು, ಹರಿತಾ ಇರಬೇಕು ಅಂತ. ನಿಂತ ನೀರಾಗಿದ್ರೆ ಕಸ ಕಡ್ಡಿ ಎಲ್ಲ ಬಿದ್ದದು ಕೊಚ್ಚೆಯಾಗಿ ಹಾಳಾಗುತ್ತೆ, ಹರಿತಾ ಇದ್ರೆ ಕ್ಲೀನ್ ಆಗಿರುತ್ತೆ, ಚೆನ್ನಾಗಿರುತ್ತೆ ಅಂತ. ಸ್ವತಃ ಸತ್ಯನಾರಾಯಣರವರು ಅದಕ್ಕೆ ಜ್ವಲಂತ ಉದಾಹರಣೆ ಅಂತ ನಾನು ಅನಿಸ್ತೀನಿ. ನೋಡಿ, ಅಂಥ ಅಧಿಕಾರಿಗಳು ಆ KSRPC ಸಂಸ್ಥೆಯಲ್ಲಿ ಈಗ ಇಲ್ಲಿರುವಷ್ಟು ನೀವೆಲ್ಲ ಯಂಗ್ಸ್ಟರ್ಸ್, ನಮ್ಮ ಯುವಶಕ್ತಿ, ಅಬ್ದುಲ್ ಕಲಾಂ, ವಿವೇಕಾನಂದರು, ಅದೇ ನಾರಾಯಣ ಸ್ವಾಮಿ, ನಾನು ಸತ್ಯನಾರಾಯಣ, ಸಾರಿ ಸರ್, ನಾರಾಯಣ ಸ್ವಾಮಿ ಅವರನ್ನೇ ಉದ್ದೇಶಿಸಿ ಹೇಳಿರೋದು.
ಗುರು ಶಿಷ್ಯರು, ನನ್ನ ಹೆಸರು ಆಚೆ ಆಯ್ತು, ಅವ್ರ ಬಗ್ಗೆನೇ ಹೇಳ್ತಿರೋದು. ಸೊ ಅವ್ರು ನಿಜ, ನಾವು ಅವರನ್ನು ಈಗ ಅನುಕರಣೆ ಮಾಡಬೇಕು, ರೋಲ್ ಮಾಡೆಲ್ ನಮಗೆ ಅವರೆಲ್ಲ. ಇಲ್ಲಿ ಇಷ್ಟು ನೀವು ಯೂತ್ ಇದ್ದೀರಾ, ನೀವೆಲ್ಲ ಯುವ ಶಕ್ತಿ ಇದ್ದೀರಾ ನೋಡಿ, ಅಂಥವರನ್ನು ನೀವು ರೋಲ್ ಮಾಡೆಲ್ ಮಾಡ್ಕೊಳ್ಳಿ. ಯಾವುದೋ ಫಿಲ್ಮ್ ಆ್ಯಕ್ಟ್ರು ಅಥವಾ ಇನ್ನೊಬ್ರು ಅಲ್ಲ, ಇಂಥ ವ್ಯಕ್ತಿಗಳು ಇವರೆಲ್ಲ ಅವರ ಸಾಧನೆ ನಿಮ್ಮ ಕಣ್ಮುಂದೆ ಇದೆ, ಹೌದಲ್ವಾ? ಅವರೆಲ್ಲ ನಿಮ್ಮ ಮುಂದೆ ಇರೋದ್ರಿಂದ ನೀವು ಅವರನ್ನು ರೋಲ್ ಮಾಡೆಲ್ ಮಾಡಿಕೊಂಡು ಒಂದು ಫೈನ್ ಡೇ ನೀವು ಸಹ ಹಾಗೆ ಆಗಕ್ಕೆ ನಿಮ್ಗೆ ಇಲ್ಲಿ ಅವಕಾಶ ಇದೆ, ಅಷ್ಟು ಪ್ಲೆಂಟಿ ಆಫ್ ಅಪರ್ಚುನಿಟೀಸ್. ಅದಲ್ಲದೆ ಆ ಸಿವಿಲ್ ಪೊಲೀಸರು ನೋಡಿದರೆ ಆ ಸಿಟಿಯ ಜನಜಂಗುಳಿ, ಅಷ್ಟು ಕೆಲಸದ ಒತ್ತಡ, ಎಲ್ಲ ಅವರಿಗೆ ರೆಸ್ಟ್ ಟೈಮ್ ಕಮ್ಮಿ ಇದೆ, ಬಹಳಷ್ಟು ಅವರಿಗೆ ಒತ್ತಡಗಳ ಮಧ್ಯೆ ಅವ್ರು ಕೆಲಸ ಮಾಡ್ತಾರೆ. ಇಲ್ಲಿ ನಿಮ್ಮ ಈ ಒಂದು ಎಲ್ಲವೂ ವಾತಾವರಣ ಸಕಾರಾತ್ಮಕವಾಗಿ ಆರೋಗ್ಯಕರವಾಗಿದೆ. ಒಳ್ಳೆಯ ಸ್ವಚ್ಛ ಪರಿಸರದಲ್ಲಿ, ಹಸಿರ ಪರಿಸರದಲ್ಲಿ, ನೈಸರ್ಗಿಕವಾಗಿ ನಿಸರ್ಗದ ಮಡಿಲಲ್ಲಿ ನೀವು ಕೆಲಸ ಮಾಡಲಿಕ್ಕೆ ಅವಕಾಶ ಇರೋದ್ರಿಂದ ಖಂಡಿತ ನಿಮ್ಮ ಸಕಾರಾತ್ಮಕ ಆಲೋಚನೆಗಳಿಂದ, ಅದರಲ್ಲೂ ನೀವೆಲ್ಲರೂ ಪ್ರತಿದಿನ ಯೋಗಾಭ್ಯಾಸ ಮಾಡ್ತಿರೋದ್ರಿಂದ ಖಂಡಿತ ಬರೀ ನೀವು ದೈಹಿಕವಾಗಿ ಅಲ್ಲ, ಮಾನಸಿಕವಾಗಿಯೂ, ಮತ್ತೆ ಹೇಳಿದೆಲ್ಲ ಆತ್ಮದ ಇದರಲ್ಲೂ ಸೋಲ್ ಹೆಲ್ತು ನಿಮ್ಮದು ಚೆನ್ನಾಗಿದೆ ಅಂತ ನಾನು ಭಾವಿಸ್ತೀನಿ. ಸೊ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಿಮಗೆ ಒಂದು ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಬಹಳಷ್ಟು ಸ್ಟೂಡೆಂಟ್ಸ್ ಇದ್ದೀರಾ, ಒಂದು ಜಡ್ಜ್ ಆಗಿ ನಿಮ್ಮಲ್ಲಿ ನಾನು ರಿಕ್ವೆಸ್ಟ್, ಮಕ್ಕಳು ಇವತ್ತು ಏನಾಗ್ತಾ ಇದೆ, ಹೆಚ್ಚಿನ ಮಕ್ಕಳು ಈ ಪೋಕ್ಸೋ ಕೇಸಲ್ಲಿ ಅಥವಾ ಇನ್ನೊಂದು ಮತ್ತೊಂದು ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮುಖ್ಯವಾಗಿ ಇವತ್ತು ಏನಾಗ್ತಿದೆ, ಭಾವನಾತ್ಮಕವಾಗಿ ಅವರು ಇವನ್ ಪೇರೆಂಟ್ಸ್ ಜೊತೆನೂ ಮಾತಾಡೋದು ಕಮ್ಮಿ ಆಗಿದೆ, ಫ್ರೆಂಡ್ ಜೊತೆನೂ ಮಾತಾಡೋದು ಕಮ್ಮಿ ಆಗಿದೆ. ಬರೀ ಆ ಮೊಬೈಲ್ ಒಂದು ಅತಿ ಮಿತಿ ಮೀರಿದ ಬಳಕೆಯಿಂದಾಗಿ ಇವತ್ತೆಷ್ಟು ಮೊಬೈಲ್ಗೆ ಅವಲಂಬಿತರಾಗಿದ್ದಾರೆ. ಎಲ್ಲ ಭಾವನೆಗಳನ್ನು ಆ ಮೊಬೈಲ್ ಮೆಸೇಜ್, ವಿಡಿಯೋ, ಫೋಟೋಸ್ಗಳಲ್ಲೇ ಸಂದೇಶ ರವಾನೆಯಾಗುತ್ತೆ. ಮಕ್ಕಳಲ್ಲಿ ಇಷ್ಟೇ ವಿನಂತಿ, ಖಂಡಿತವಾಗಿಯೂ ಆದಷ್ಟು ಸೋಷಿಯಲ್ ಮೀಡಿಯಾದಿಂದ ನೀವು ದೂರ ಇರಬೇಕು. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅವಶ್ಯಕತೆ ನಿಮಗೆ ಇಲ್ಲ. ಅದು ಯಾವಾಗ ಬಂತು ಆನ್ಲೈನ್ ಕ್ಲಾಸಸ್ ಇದ್ದು ಕೊರೋನಾ ಟೈಮಲ್ಲಿ. ಕೊರೋನಾ ಕಳೆದು ನಾವು ನಾಲ್ಕನೇ ವರ್ಷ, 4-5 ವರ್ಷನೇ ಕಳೀತು. ಆದರೆ ಕೊರೋನಾದಲ್ಲಿ ಹಿಡಿದ ಮೊಬೈಲನ್ನು ಮಕ್ಕಳು ಇವತ್ತು ಬಿಟ್ಟಿಲ್ಲ, ತಂದೆ ತಾಯಿಯರು ಬಿಡಕ್ಕೆ ಬಿಡ್ತಿಲ್ಲ. ಕೊರೋನಾ ಟೈಮಲ್ಲಿ ಕೊಟ್ಟ ಮೊಬೈಲ್ ಇವತ್ತು ಅವ್ರ ಕೈಯಲ್ಲಿದೆ, ನಾವು ಹಿಂತಕೊಂಡಿಲ್ಲ, ಅವ್ರು ಬಿಡೋ ಸ್ಥಿತಿಯಲ್ಲಿಲ್ಲ. ಇವತ್ತು ಎಷ್ಟರ ಮಟ್ಟಿಗೆ ಅದು ತಲುಪಿದೆ ಹೇಳಿದ್ರೆ, ಹೆಚ್ಚಿನ ಎಡೋಲ್ಸೆಂಟ್ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಇವತ್ತು ಬಹಳಷ್ಟು ಮಾನಸಿಕವಾಗಿ ಕುಂಠಿತರಾಗಿದ್ದಾರೆ. ಅವರು ಬರೀ ಫಿಸಿಕಲ್ ಫಿಟ್ನೆಸ್ ಅಷ್ಟೇ ಇದೆ, ಅವರು ಮೆಂಟಲಿ ಸ್ಟ್ರಾಂಗೇ ಇಲ್ಲ. ಸಣ್ಣ ಸಣ್ಣ ಸೋಲುಗಳಿಗೆ ಹೆದರೋದು, ಅಂಜೋದು, ಮಾನಸಿಕವಾಗಿ ಡಿಪ್ರೆಷನ್ಗೆ ನಮ್ಮಲ್ಲಿ ಬಹಳಷ್ಟು ಪೇರೆಂಟ್ಸ್ ಹೆಣ್ಮಕ್ಳನ್ನು ಕರ್ಕೊಂಡು ಬರ್ತಾರೆ. ಒಂದು ಚಿಕ್ಕ ಚಿಕ್ಕ ಫೇಲ್ಯೂರ್ಗಳು, ಯಾವುದು ಕ್ರಶು, ಲವ್ ಫೇಲ್ಯೂರು ಅಥವಾ ಮಾರ್ಕ್ಸ್ ಕಮ್ಮಿ ಬಂತು, ಇದಕ್ಕೆಲ್ಲ ಸೂಸೈಡ್ ಅಟೆಂಪ್ಟ್ ಮಾಡೋದು, ಅಥವಾ ಇನ್ಸ್ಟಾಗ್ರಾಮ್ ತಪ್ಪು ಅಂತ ಗೊತ್ತಿದ್ದು ಸಹ ಮತ್ತೆ ಮತ್ತೆ ಪದೇ ಪದೇ ತಪ್ಪುಗಳನ್ನು ಮಾಡೋದು. ಹುಡುಗರು ಪೋಕ್ಸೋ ಕೇಸ್ಗಳಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಮೈನರ್ ಗರ್ಲ್ಸನ್ನು ಪ್ರೀತಿ ಮಾಡಿ ಮನೆ ಬಿಟ್ಟು ಹೋಗಿ ಏನೇನೋ ಅನಾಹುತಗಳಾಗಿ, ಚೈಲ್ಡ್ ಮ್ಯಾರೇಜ್ ಆಗಿ ಒಂದಷ್ಟು ಹೆಣ್ಮಕ್ಳು ಗರ್ಲ್ ಹೋಮಲ್ಲಿ, ಒಂದಷ್ಟು ಹುಡುಗರು ಜೈಲಲ್ಲಿ. ಇವತ್ತು ಬರೀ ತುಮಕೂರು ಒಂದು ಜೈಲಲ್ಲಿ ನೋಡಿದರೆ, ಡಿಸ್ಟ್ರಿಕ್ಟ್ ಪ್ರಿಸನ್ನಲ್ಲಿ ಸುಮಾರು 460 ಕೈದಿಗಳ ಪೈಕಿ 150ಕ್ಕಿಂತ ಹೆಚ್ಚಿನ ಕೈದಿಗಳು ಹುಡುಗರಿದ್ದಾರೆ. 19, 20, 21 ವಯಸ್ಸಿನ ಹುಡುಗರು ಪೋಕ್ಸೋ ಕೇಸಲ್ಲಿ. ಅದರಲ್ಲೂ ಅವರು ಹೇಳಿದ್ರೆ, ಆ ಪೋಕ್ಸೋ ಆ್ಯಕ್ಟ್ ಏನು ಮೇನ್ ಉದ್ದೇಶ? If any person committed any sexual or mental exploitation ಅಥವಾ mental crime against any minor girl. But ಈಗ ಕನ್ಸೆನ್ಶುವಲ್ ಅಫೆನ್ಸಸ್ ಜಾಸ್ತಿ ಆಗ್ತಾ ಇದೆ. ಇಬ್ರು ಒಪ್ಪಿ, ಆ ಅಡೋಲ್ಸೆಂಟ್ ಏಜ್ ಹುಡುಗಿ ಅಥವಾ ಹುಡುಗ ಪ್ರೀತಿ ಪ್ರೇಮ ಅಂತ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಮನೆ ಬಿಟ್ಟು ಹೋಗೋದು, ಚೈಲ್ಡ್ ಮ್ಯಾರೇಜ್ ಆಗೋದು, ಟೀನೇಜ್ ಪ್ರೆಗ್ನೆನ್ಸಿ ಪ್ರಾಬ್ಲಮ್ ಇವತ್ತು ದಿನನಿತ್ಯ ಜಾಸ್ತಿ ಜಾಸ್ತಿ ಆಗಿದೆ. ನಮ್ಮ ರಾಜ್ಯ ಬಿಡಿ, ನಮ್ಮ ಜಿಲ್ಲೆಯಲ್ಲಿ 24-25ನೇ ಸಾಲಿನಲ್ಲಿ ಸುಮಾರು 458 ಹೆಣ್ಣು ಮಕ್ಕಳು ಟೀನೇಜ್ ಪ್ರೆಗ್ನೆನ್ಸಿ, 10, 11, 12, 13, 14, ಅದರಲ್ಲೂ ಕನ್ಸೆನ್ಶುವಲ್ ಅಫೆನ್ಸಿಗೆ ಸಿಕ್ಕಿಬಿಟ್ಟು, ಸಿಲುಕುಬಿಟ್ಟು. ಸೊ ಅಷ್ಟು ಹುಡುಗರು ಜೈಲಲ್ಲಿದ್ದಾರೆ. ಯಾಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ಪೇರೆಂಟ್ಸ್ ತಮ್ಮ ಎಲ್ಲ ಬೇಡಿಕೆ, ಡಿಮಾಂಡ್ಸ್ ಫುಲ್ಫಿಲ್ ಮಾಡ್ತಾ ಇದ್ದಾರೆ. ನೀವು ಕೇಳೋ ಮುಂಚೆನೆ ಎಲ್ಲವನ್ನೂ ಕೊಡ್ತಾ ಇದ್ದಾರೆ, ಹೌದಲ್ವಾ? ನಿಮ್ಮ ಡ್ರೆಸ್ಗಳಿಂದ ಹಿಡಿದು ಒಳ್ಳೆ ಇನ್ಸ್ಟಿಟ್ಯೂಷನ್ಗೆ ನಿಮ್ಮನ್ನು ಜಾಯಿನ್ ಮಾಡ್ತಾರೆ. ಮೊಬೈಲ್, ಬೈಕ್, ಟೂ ವೀಲರ್, ಏನೇನು ಬೇಕು ನಿಮಗೆಲ್ಲ. ಜೊತೆಗೆ ಒಂದು ಮನೇಲಿ ಒಂದು ಸಪ್ರೇಟ್ ರೂಮು, ನಿಮಗೆ ವೈಫೈ, ನೆಟ್, ಲ್ಯಾಪ್ಟಾಪ್ ಎಲ್ಲವನ್ನು ನೀವು ಕೇಳಿದ್ದನ್ನೆಲ್ಲ ಕೊಡ್ತಾ ಇದ್ದಾರೆ. ಅದೇ ತಪ್ಪಾಗಿ ಇವತ್ತು ಎಲ್ಲೋ ಒಂದು ಕಡೆ ಯೂತ್ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ಬರ್ತಾ ಇದೆ. ಖಂಡಿತ ಮಕ್ಕಳೇ, ಪೇರೆಂಟ್ಸ್ ನಿಮ್ಗಾಗಿ ಬಹಳಷ್ಟು ಸ್ಯಾಕ್ರಿಫೈಸ್ ಮಾಡ್ತಾರೆ. ಅವರ ಸ್ಯಾಕ್ರಿಫೈಸ್ಗೆ ಬೆಲೆ ಕೊಡಬೇಕು. ನೀವು ಓದಿನ ಕಡೆ ನಿಮ್ ಗಮನ ಇರಬೇಕು. ಇನ್ಸ್ಟಾಗ್ರಾಮಿಂದ ಇವತ್ತು ಬಹಳಷ್ಟು ತೊಂದರೆಗಳಾಗ್ತಾ ಇದೆ. ಅಪ್ಪ ಅಮ್ಮನ ಮೊಬೈಲ್ ಇರ್ಬೋದು, ಅಜ್ಜಿ ತಾತ ಚಿಕ್ಕಪ್ಪ ಚಿಕ್ಕಮ್ಮನ ಮೊಬೈಲಿಂದ ಇನ್ಸ್ಟಾಗ್ರಾಮ್ ಅಕೌಂಟ್ ಕ್ರಿಯೇಟ್ ಮಾಡ್ತೀರಾ. ಎರಡು ಮೂರು ಅಕೌಂಟ್ಗಳಿರುತ್ತೆ. ಬಹಳಷ್ಟು ಹೊರಗೆ ಆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ನಿಮ್ಮ ಫ್ರೆಂಡ್ಶಿಪ್ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡಿ ನಿಮ್ಮ ಒಂದು ಇನ್ನೋಸೆನ್ಸ್ ಅನ್ನು ಇಟ್ಟು ಮಿಸ್ಯೂಸ್ ಮಾಡ್ಕೊಳ್ಳೋರೇ ಜಾಸ್ತಿ ಇದ್ದಾರೆ. ಇವತ್ತು ಕೋರ್ಟ್ಗಳಲ್ಲಿ ಸಹ ಸೈಬರ್ ಕ್ರೈಮ್ ಹೆಸರಲ್ಲಿ ಬಹಳಷ್ಟು ಅನಾಹುತಗಳು ಸ್ಟೂಡೆಂಟ್ಸ್ ಇಂದ ಆಗ್ತಾ ಇದೆ. ಸೊ ಏನ್ ಅದರಲ್ಲೂ ಮಿನಿಮೈಸ್ ಮಾಡಿ, ಮೊಬೈಲ್ ಬಳಕೆ ಮಾಡಬೇಡಿ ಅಂತಲ್ಲ, ಅದರಲ್ಲಿರುವಂತಹ ಪಾಸಿಟಿವ್ ವಿಚಾರಗಳನ್ನು ಕಲ್ತ್ಕೊಳ್ಳಿ, ಪಾಸಿಟಿವ್ ವಿಚಾರಗಳನ್ನು ಅಳವಡಿಸಿಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಟ್ ಅಟ್ಲೀಸ್ಟ್ 18 ಇಯರ್ಸ್ ತನಕ ಸೋಷಿಯಲ್ ಮೀಡಿಯಾದಿಂದ ಖಂಡಿತ ದೂರ ಇರಿ, ಇಷ್ಟೇ. ಮತ್ತೆ ಇಲ್ಲಿ ಎಷ್ಟೊಂದು ಆಫೀಸರ್ಸ್ ಇವನ್ ಇನ್ನು ಯೂತ್ ಇದ್ದಾರೆ. ಮುಂದೆ ಬಂದಾಗ ನಾವೆಲ್ಲ, ನಾನೀಗ I proudly say that my father is my role model. ನನ್ನ ಅಪ್ಪನೇ ನನಗೆ ಇವತ್ತು ರೋಲ್ ಮಾಡೆಲ್ ಅಂತ ನಾನು ಧೈರ್ಯದಿಂದ ಇಲ್ಲಿ ಹೇಳ್ತಿದ್ದೀನಿ. ಸೊ ಆ ಲೆಗೆಸಿ ನಾನು ಮುಂದುವರಿಸ್ತಿದ್ದೀನಿ. ಇವತ್ತು ನನ್ನ ದೊಡ್ಡ ಮಗಳು ಫಸ್ಟ್ ಇಯರ್ ಡಿಗ್ರಿಯಲ್ಲಿ ಲಾ ಮಾಡ್ತಿದ್ದಾಳೆ. She is also, ಅವಳು, ನಾನು ಅವಳನ್ನು ರೋಲ್ ಮಾಡೆಲ್, ನಾನು ಅವಳಿಗೆ ರೋಲ್ ಮಾಡೆಲ್ ಅಂತ ಅವಳು ಓಪನ್ ಆಗಿ ಹೇಳ್ತಾಳೆ. ಸೊ ನಾನು ಇವತ್ತಿಷ್ಟೇ, ಇವತ್ತು ನಾವು ಪೇರೆಂಟ್ಸ್, ಪೋಷಕರು ಏನಿದ್ದೀವಿ, ಎಲ್ಲರೂ ನೀವು ಒಂದಿಲ್ಲ ಒಂದಲ್ಲಿ ಪೋಷಕರಾಗ್ತೀರಾ. ಆದ ನಂತರ ನಮ್ಮ ಮಕ್ಕಳಿಗೆ ನಾವು ರೋಲ್ ಮಾಡೆಲ್ ಆಗೋ ಥರ ನಮ್ಮ ಪರ್ಸನಾಲಿಟಿ ಇರಬೇಕು, ನಮ್ಮ ವ್ಯಕ್ತಿತ್ವ ಇರಬೇಕು. ಇವತ್ತು ಬಹಳಷ್ಟು ಪೇರೆಂಟ್ಸ್ ನಾವು ನಮ್ಮ ಮಕ್ಕಳಿಗೆ ಹೇಳ್ತೀವಿ, ಅವ್ರ ಥರ ಡಾಕ್ಟರ್ ಆಗೋ, ಇವ್ರ ಥರ ಇಂಜಿನಿಯರ್ ಆಗೋ, ಅವ್ರ ಥರ ಹಾಗಾಗೋ, ಇವ್ರ ಥರ. ಒಂದೇ ಒಂದು ಪೇರೆಂಟ್ ನಾವು ಧೈರ್ಯವಾಗಿ ಹೇಳಿಲ್ಲ, ಮಗ ನೀ ದೊಡ್ಡ ಆದ ನಂತರ, ಮಗಳೇ ನೀ ದೊಡ್ಡ ನಂತರ ನಂತರ ಆಗು ಅಂತ ಒಂದು ಧೈರ್ಯ, ಅಂತ ಒಂದು ಕಾನ್ಫಿಡೆನ್ಸ್ ನಮ್ಮಲ್ಲಿ ಇವತ್ತು ಇಲ್ಲ. Why? Because ನಮ್ಮಲ್ಲಿರುವಂತಹ ಆ ವ್ಯಕ್ತಿತ್ವ ಮಕ್ಕಳಿಗೆ ಕಲಿಯೋದೇ ಇಲ್ಲ, ಏನೋ ಕಲೀಲಿಕ್ಕೆ ಇರದಂಥ ವ್ಯಕ್ತಿತ್ವ ಇದೆ. ಸೊ ಹಾಗಾಗ್ಬಾರ್ದು. ನಮ್ಮ ಮಕ್ಕಳು ಸ್ಕೂಲಲ್ಲಿ ಟೀಚರ್ಸ್ ಕ್ವಶನ್ ಮಾಡ್ತಾರೆ, ದೊಡ್ಡಾದ ನಂತರ ಏನಾಗ್ತಿ ಕೇಳುವಾಗ ಧೈರ್ಯದಿಂದ, ನಾನು ಬರೇ ದೊಡ್ಡ ದೊಡ್ಡ ಅಧಿಕಾರಿಗಳ ಮಕ್ಕಳಂತ ಹಾಗಂತ ಹೇಳ್ತಾ ಇಲ್ಲ, ನಿಮ್ಮ ವ್ಯಕ್ತಿತ್ವ, ಮೇಡಮ್ ನಾನು ದೊಡ್ಡವನಾದ ನಂತರ ನನ್ನ ಅಪ್ಪನ ಥರ ಒಳ್ಳೆಯ ವ್ಯಕ್ತಿ ಆಗಬೇಕು, ನನ್ನ ಅಮ್ಮನ ಥರ ಒಳ್ಳೆಯ ಗುಣಶಾಲಿ ವ್ಯಕ್ತಿ ಆಗಬೇಕು ಅಂತ ಹೇಳುವಂಥ ಒಂದು ಸಿಚುವೇಶನ್ ಬರಬೇಕು. ಇದು I expect from you all. So ಈ ನಿಟ್ಟಿನಲ್ಲಿ ನೀವು ನಿಮ್ಮ ವ್ಯಕ್ತಿತ್ವ ಒಳ್ಳೆಯ ಒಂದು ವ್ಯಕ್ತಿತ್ವ ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ. ನಿಮ್ಮ ಮಕ್ಕಳನ್ನು ಅದೇ ರೀತಿ ಮುಂದುವರಿಸಿ. ಸೊ ನಾನು ಆಗಲೇ ಹೇಳಿದೆ, ಪ್ರತಿಯೊಬ್ಬರನ್ನು ದೇವರು ಒಂದು ಯುನೀಕ್ ಸ್ಟೈಲಲ್ಲಿ, ಯುನೀಕ್ ವೇಯಲ್ಲಿ, ಒಂದು ಯುನೀಕ್ ಪರ್ಟಿಕ್ಯುಲರ್ ಕೆಲಸಕ್ಕಾಗಿ ಇಲ್ಲಿ ಕಳಿಸಿದ್ದಾನೆ ಹೇಳಿದಾಗ ನೀವೆಲ್ಲರೂ ಸ್ಪೆಷಲ್ ಇರ್ತೀರಿ. ನಾವು ಇನ್ನೊಬ್ಬರ ಜೊತೆ ಕಂಪೇರ್ ಮಾಡೋದೇ ಬೇಡ. ನಮ್ಮ ಸೊಸೈಟಿಗೆ ಕೊಡೋದನ್ನು ಖಂಡಿತ ನಾವು ಕೊಡಲಿಕ್ಕೆ ಸಾಧ್ಯ ಆಯ್ತಾ. ಅವಕಾಶಗಳು ಇವತ್ತು ತುಂಬಾ ಇದೆ. ನಮಗೆ ಸಿಕ್ಕಂತ ಅವಕಾಶಗಳನ್ನು ನಾವು ಬಳಸ್ಕೊಂಡು ಮುಂದುವರಿಲಿಕ್ಕೆ ಸಾಧ್ಯ. ಹನಿಬಿ, ಆ ಜೇನು ಹುಳದಿಂದ ನಾವು ಎಷ್ಟು ಕಲಿಯಕ್ಕಿದೆ. ಬರೀ ಅದರದ್ದು 40 ಡೇಸ್ ಅದರ ಜೀವನ ಆಯುಷ್ಯ ಬರೀ 40 ದಿನ ಅಂತೆ. ಅದು ಜೇನನ್ನು ಹುಡ್ಕೊಂಡು ಕಾಡಿನಲ್ಲಿ ಹೋಗ್ತಿದ್ದಾಗ ಅದಕ್ಕೆ ಕೊಳೆತ ಹೂ ಇರ್ಬೋದು ಅಥವಾ ಸತ್ತ ಕೆಲವೊಂದು ಪ್ರಾಣಿಗಳ ಶವ ಅದೆಲ್ಲ ಅದು ಕಾಣ್ತದೆ. ಬಟ್ ಅದು ಯಾವುದರ ಮೇಲೇನೂ ಕೂರಲ್ಲ, ಅದರ ಹತ್ರ ಹೋಗಲ್ಲ. ಅದು ಕೇವಲ ಒಂದು ಹನಿ ಮಕರಂದಕ್ಕಾಗಿ ಒಂದು ಪುಷ್ಪ ಹೂವನ್ನಷ್ಟೇ ಹುಡ್ಕೊಂಡು ಹೋಗ್ತದೆ. ಸರಿ, ಹೂವಿನ ಬಳಿಗೆ ಹೋದಾಗ್ಲೂ ಆ ಹೂವಿನ ಹತ್ರ ಹೋಗಿ ಬರೀ ಒಂದು ಹನಿ ಮಕರಂದವನ್ನಷ್ಟೇ ಹೀರುತ್ತೆ ವಿನ, ಒಂದು ಹನಿ ಮಕರಂದ ಸಿಕ್ಕಿದ ನಂತರ ಆ ಹೂವಿಗಾಗ್ಲಿ, ಬಣ್ಣಕ್ಕಾಗ್ಲಿ, ಪರಾಗಕ್ಕಾಗ್ಲಿ, ಸಸಿಗಾಗ್ಲಿ ಏನೂ ಹಾನಿ ಮಾಡೋದಿಲ್ಲ. ಮನುಷ್ಯನಾಗ್ತಿದ್ರೆ ಸರಿ, ಹನಿ ಅಲ್ಲಿ ಒಂದು ಹನಿ ಅಲ್ಲ, 1 ಲೀಟ್ರೆ ಎಲ್ಲ ತಕೊಂಡ ನಂತರನು ಇನ್ ಬೇರೆ ಯಾರಿಗೆ ಸಿಗ್ಬಾರ್ದಪ್ಪ ಅಂತ ಅದನ್ನು ಹೊಸಕಿ ಬಿಸಾಡುವಂತ ಪರಿಸ್ಥಿತಿ, ಅಂತ ಸ್ವಾರ್ಥ. ಬಟ್ ಆ ಜೇನು ಬರೀ ಅದಕ್ಕೆ ತಗೊಳ್ಬೋದು 2 ಹನಿ 3 ಹನಿ ಎಷ್ಟು ತಗೊಳ್ಳಿ, ಬರೀ ಒಂದು ಹನಿಯನ್ನಷ್ಟೇ ತಕೊಂಡು ಪರಾಗಕ್ಕೆ ಹೂವಿಗೆ ಹಾನಿ ಮಾಡದೆ ಅದನ್ನು ಹಾಗೇ ತಂದು ಶೇಖರಣೆ ಮಾಡಿ 40 ದಿನ ಶೇಖರಣೆ ಮಾಡಿ ಜೇನಾಗಿ ಪರಿವರ್ತಿಸಿ ಸಮಾಜಕ್ಕೆ ಕೊಟ್ಟು ತನ್ನ ಜೀವತ್ಯಾಗ ಮಾಡುತ್ತೆ. ಒಂದು ಸಣ್ಣ ಜೇನು ಹುಳುವಿನಿಂದ ನಾವು ಇಷ್ಟು ಕಲಿಯಕ್ಕಿದೆ. ಸೊ ನಮಗೆ ಸಿಕ್ಕಂಥ ಅವಕಾಶಗಳನ್ನು ಖಂಡಿತ ನಾವು ಬಳಸ್ಕೊಳ್ಳೋಣ. ನಮಗೆ ಕೊಟ್ಟೇ ಕೊಡ್ತಾನೆ. ನಮ್ಮ ಆಲಸ್ಯದಿಂದ, ಉದಾಸೀನತೆಯಿಂದ ನಾವು ಅದನ್ನೆಲ್ಲ ಮಾಡೋದು ಬೇಡ. ಅದಲ್ಲದೆ ಮುಖ್ಯವಾಗಿ ನಾವು ಸಂತುಷ್ಟರಾಗಬೇಕು.
ಇವತ್ತೇನಿದೆ ಈ ಸ್ಟೇಜಲ್ಲೆಲ್ಲ ಇಷ್ಟು ನೋಡಿ, ಎಲ್ಲರೂ ಹಸನ್ಮುಖಿಗಳಿದ್ದಾರೆ, ಎಲ್ಲರೂ ನಾವು ಹ್ಯಾಪಿಯಾಗಿ. ಸೊ ಪ್ರಾಬ್ಲಮ್ಸ್ ಇಲ್ಲ ಅಂತಲ್ಲ, ಅದನ್ನೆಲ್ಲ ನಾವು ಹ್ಯಾಂಡಲ್ ಮಾಡಿ ನಮ್ಮ ಒಂದು ಸೆಲ್ಫ್ ಕಾನ್ಫಿಡೆನ್ಸ್, ಸೆಲ್ಫ್ ಲವ್ ಅಂತ ಹೇಳ್ತೀವಲ್ವಾ, ಅದು ಆಯ್ತಾ? ಆ self love, it connected with soul happy ಅಲ್ವಾ ಮೇಡಮ್? ಭಗೀರಥಿ ಮೇಡಮ್ಗೆ ಗೊತ್ತಿದೆ. ಸೊ ನಾವು ಆತ್ಮದಿಂದ ಸಂತೋಷ ಆಗಿದೆ, ನಾನಂತೂ ನಂಬ್ತೀನಪ್ಪ, ನಮ್ಮ ಕರ್ಮ, ಆತ್ಮ, ಸಂತೋಷ ಅದೆಲ್ಲ. ಸೊ ನಾವು ಮಾಡುವ ಕರ್ಮಗಳು, ನಾವು ಮಾಡುವ ಕೆಲಸಗಳು ಇನ್ನೊಬ್ಬರಿಗೆ ತೃಪ್ತಿ, ಖುಷಿ ಕೊಡುವುದರ ಬದಲಾಗಿ ನಾನು ಮಾಡಿದ ಕೆಲಸ ಸಂಜೆ ಆಗುವಾಗ ನನಗೆ ಖುಷಿ ಕೊಡಬೇಕು. ಎಲ್ಲ ಕೆಲಸ ಆಗಿ ನಾನು ಮಲಗಲಿಕ್ಕೆ ಹೋದಾಗ ಇವತ್ತಿನ ದಿನ ನನಗೆ ಹೇಗಿತ್ತು, ನಾನು ಇವತ್ತಿನ ದಿನ ಯಾರಿಗೆ ಹೆಲ್ಪ್ ಮಾಡಿದ್ದೆ ಅಂತ ಕನ್ನಡಿ ಮುಂದೆ ನಿಂತಾಗ ನನ್ನ ಬಗ್ಗೆ ನಾನು ಹೆಮ್ಮೆ ಪಟ್ಕೊಳ್ಬೇಕು. ಅದೇ ಸೆಲ್ಫ್ ಲವ್. ಇವತ್ತೇನಾಗಿದೆ, ನಮ್ಮನ್ನು ನಾವು ಪ್ರೀತಿಸೋದು ಬಿಟ್ಟು ಎಲ್ಲರನ್ನೂ ಪ್ರೀತಿಸ್ತೀವಿ. ಈವನ್ ಸ್ಟೂಡೆಂಟ್ಸ್ಗೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನಿಮಗೆ ಸೆಲ್ಫ್ ಕಾನ್ಫಿಡೆನ್ಸ್, ಆ ಸೆಲ್ಫ್ ಲವ್ ಕೊರತೆಯಿಂದಾಗಿ ನಿಮ್ಮ ಫೀಲಿಂಗ್ ಜೊತೆ, ಅದರಲ್ಲೂ ಹೆಣ್ಮಕ್ಳು ಬಹಳಷ್ಟು ನಿಮ್ಮ ಫೀಲಿಂಗ್ ಜೊತೆ ಬೇರೆಯವರು ಮಿಸ್ಯೂಸ್ ಮಾಡೋದು, ನಿಮ್ಮ ಫೀಲಿಂಗ್ಸ್ ಬೇರೆಯವರು ಡಿಸೈಡ್ ಮಾಡೋದು ಆಗ್ತಾ ಇದೆ. So self love is very important. Over confident ಆಗಿದ್ರು okay, it's okay, it's fine. Be over confident always. Self love is very important. ನಿಮ್ಮ ಮಕ್ಕಳಿಗೆ ಹೇಳ್ತಿರೋದು, ಮಿರರ್ ಮುಂದೆ ಕನ್ನಡಿಯನ್ನು ಬಹಳಷ್ಟು ಸಲ ನಾವು ಕನ್ನಡಿ ಮುಂದೆ ನೋಡ್ತೀವಲ್ವಾ? ಸೊ ನಮ್ಮ ಬಗ್ಗೆ ನಾವು ಹೆಮ್ಮೆ ಪಡ್ಕೊಳ್ಬೇಕು. ನಾನಂತೂ ಮಾಡ್ತೀನಪ್ಪ, I love myself, ಆಯ್ತಾ? ಓವರ್ ಕಾನ್ಫಿಡೆಂಟ್ ಅಂತ ಹೇಳ್ಬೋದು. ಪ್ರತಿ ಸಲ ಕನ್ನಡಿ ಮುಂದೆ ಹೋದಾಗ ನನ್ನ ಕೆನ್ನೆ ನನ್ನ ಚಿವುಟಿ, "You are so cute" ಅಂತ ನನಗೆ ಹೇಳ್ಕೊಳ್ತೀನಿ. ನನ್ನ ಇವನ್ ನಾನು ಎಷ್ಟರ ಮಟ್ಟಿಗೆ ಅದನ್ನು ಅನುಸರಿಸಿದ್ದೇನೆ ಹೇಳಿದ್ರೆ, I tested myself. ನನ್ನ ಬಾಡಿಯಲ್ಲಿ ಇವನ್ ಯಾವುದೋ ಕತ್ತು ನೋವು ಆದಾಗಲೂ ನಾನು ಏನು ಮಾಡ್ತೀನಿ, ಆ ಕತ್ತನ್ನೆಲ್ಲ ಸವರಿ, ನೋಡು ನನಗೆ ನೋವು ಕೊಡಬೇಡ, ನಿನ್ನನ್ನೇನೋ ಒಂಚೂರು ನೆಗ್ಲೆಕ್ಟ್ ಮಾಡಿದೆ ನನ್ನ ಬಿಸಿ ಶೆಡ್ಯೂಲ್ ವರ್ಕರಲ್ಲಿ, but I love you ಅಂತ ಅದನ್ನು ಮುಟ್ಟಿ ತಡವರಿಸಿ, ನನಗೆ ತೊಂದರೆ ಕೊಡಬೇಡ, I am always with you ಅಂತ ಕೈ ತಡೋದು, ಇದು ನಮ್ಮನ್ನು ನಾವು ಹಗ್ ಮಾಡೋದು, ಅಪ್ಪಿಕೊಳ್ಳೋದು, ಪ್ರೀತಿ ಮಾಡೋದು, ಇದು ತುಂಬಾ ಎಫೆಕ್ಟಿವ್. ಭಗೀರಥಿ ಮೇಡಮ್ ಬಹುಶಃ ಅವ್ರ ಸ್ಪೀಚಲ್ಲಿ ಖಂಡಿತ ಇದ್ರ ಬಗ್ಗೆ ಹೇಳ್ತಾರೆ. ಸೊ ಅದನ್ನು ಟೆಸ್ಟ್ ಮಾಡಿ. ಯಾಕೆ ಇದಾದಾಗ ನಮಗೆ ನಮ್ಮಲ್ಲಿರುವ ಕೆಲವೊಂದು ಕೀಳರಿಮೆಗಳು ನೋಡಿ, ಖಂಡಿತ ನಾವೆಲ್ಲ 100% ಪರ್ಫೆಕ್ಟ್ ಅಲ್ಲ, ನಾವು ಯಾರು 100% ಪರ್ಫೆಕ್ಟ್ ಅಲ್ಲ, ನಮ್ಮಲ್ಲಿ ತುಂಬಾ ವೀಕ್ನೆಸಸ್ ಇದೆ, ಹೌದಲ್ವಾ? ನಾವೆಲ್ಲರೂ 100% ಪರ್ಫೆಕ್ಟ್ ಆಗ್ತಿದ್ರೆ ನಾವೆಲ್ಲರೂ ದೇವರಾಗ್ತಿದ್ವಿ, ನಾವು ದೇವರಾಗಿರ್ತಿದ್ದೀವಿ, ಮನುಷ್ಯರಾಗಿರ್ತಿರ್ಲಿಲ್ಲ. ಸೊ ಆ ಅಪರಿಪೂರ್ಣತೆ ಏನಿದೆ ಅದನ್ನೆಲ್ಲ ನಾವು ಮುನ್ನುಗ್ಗಿ ನಮ್ಮಲ್ಲಿರುವ ವೀಕ್ನೆಸಸ್ ಅನ್ನೆಲ್ಲ ಮೆಟ್ಟಿ ನಿಂತು ನಾವು ಸಾಧನೆ ಮಾಡ್ತೀವಲ್ವಾ, it's called ಇದೇ ಒಂದು ಸಾಧನೆ. ಅದೆಲ್ಲ ಆ ಚೈತನ್ಯ ಶಕ್ತಿ ನಿಮ್ಮೆಲ್ಲರಲ್ಲೂ ಖಂಡಿತವಾಗಿಯೂ ಇದೆ. ಈ ಅವಕಾಶ ನಾನು ಹೇಳಿದಲ್ಲ, ಬೇರೆಯವರನ್ನೆಲ್ಲ ಹಿಂದಿಕ್ಕಿ ನಿಮ್ಗೆ ಆ ಅವಕಾಶ, ನಮ್ಗೆ ಅವಕಾಶ ಕೊಟ್ಟಿದ್ದಾನೆ ಹೇಳಿದ್ರೆ, God expect some unique work from all us. ಅರ್ಥ ಆಯ್ತಾ?
ಸೊ ಮಕ್ಕಳಿಗೆ ಅಷ್ಟೇ ಹೇಳೋದು, ಸ್ಟೂಡೆಂಟ್ಸ್ಗೆ ನಿಮ್ಮ ಗಮನ ಓದಿನ ಕಡೆ ಇರಬೇಕು, ಬೇರೆ ಕಡೆ ಬೇಡ, ಆಯ್ತಾ? ಸೆಲ್ಫ್ ಲವ್ ಇಷ್ಟೇ, ಒಂದೇ ಒಂದು ಸಣ್ಣದೇ ಒಂದು ಈಗ ಇಲ್ಲೇ ಹೇಳ್ತೀನಿ. ಈಗ ಆಯ್ತು, ಫಂಕ್ಷನ್ ಆಯ್ತು, ಹಂಸರ್ ಅವರು ನೆಕ್ಸ್ಟ್ ಗ್ರೂಪ್ ಫೋಟೋ ತೆಗಿತಾರೆ ನಮ್ದೆಲ್ಲ. ಗ್ರೂಪ್ ಫೋಟೋ ಆಯ್ತಾ? ನಮ್ಮ ಕೈಗೆ, ನಮ್ಮ ಮೊಬೈಲ್ಗೆ ಎಲ್ಲರೂ ಆ ಗ್ರೂಪ್ ಫೋಟೋ ಶೇರ್ ಆಯ್ತು. ಎಲ್ಲರೂ ಪ್ರಾಮಾಣಿಕವಾದ answer, I need positive answer. ಆ ಗ್ರೂಪ್ ಫೋಟೋ ನಮ್ಮ ಕೈಗೆ ಬಂತು. ಫಸ್ಟ್ ಫೋಟೋ ನೋಡ್ತೀವ, ಎಲ್ಲರೂ ಇದ್ದಾರೆ, ಹಂಸ ಅವರು ಇದ್ದಾರೆ, ಭಗೀರಥಿ ಮೇಡಮ್, ಅಮ್ಮ, ಎಲ್ಲರೂ ಎಲ್ಲರೂ ನಮ್ಮ ಅಕ್ಕಪಕ್ಕ, ನಿಮ್ಮ ಅಕ್ಕಪಕ್ಕ ಎಲ್ಲ ಚೆನ್ನಾಗಿರೋರು, ಹೈಟರು ಎಲ್ಲರೂ ಇದ್ದಾರೆ. ಸೊ ಫಸ್ಟ್ ನಾವು ಆ ಗ್ರೂಪ್ ಫೋಟೋದಲ್ಲಿ ಯಾರನ್ನು ನೋಡ್ತೀವಿ? ಎಲ್ಲ ಆನ್ಸರ್ ಸರ್, ನಿಮ್ದೆಲ್ಲ ಆನ್ಸರ್. ಯಾಕೆ ನಿಮ್ಮನ್ನು ನೋಡ್ತೀರಿ? ನಿಮ್ಗಿಂತ ಚೆನ್ನಾಗಿರೋರು ಪಕ್ಕದಲ್ಲಿದ್ರು ಯಾಕೆ ನಿಮ್ಮನ್ನೇ ನೀವು ನೋಡ್ತೀರಿ? ಇದೇ ಸೆಲ್ಫ್ ಲವ್, ಅರ್ಥ ಆಯ್ತಾ? ಇದೇ ಸೆಲ್ಫ್ ಲವ್. ಬಟ್ ನಾವು ಅದನ್ನು ಹೊರ ಹಾಕಲ್ಲ. ಅಯ್ಯೋ ನಾನು ಚೆನ್ನಾಗಿಲ್ಲಪ್ಪ, ನಾನು ಕುಳ್ಳಗಿದ್ದೀನಿ, ನಾನು ಕಪ್ಪಗಿದ್ದೀನಿ, ನನ್ನ ಹೇರ್ ಸ್ಟೈಲ್ ಚೆನ್ನಾಗಿಲ್ಲ, ಹಲ್ಲುಬ್ಬು ಅದು ಇದು ಅಂತ ನಾವೇ ಒಂದು ಬೌಂಡ್ರೀಸ್ ಹಾಕೊಂಡಿರ್ತೀವಿ. ನೋಡಿ, ಇನ್ನರ್ ಕಾನ್ಶಿಯಸ್, ನಮ್ಮ ಅಂತರಾತ್ಮ ಏನ್ ಹೇಳುತ್ತೆ? You are the best. ಯಾಕೆ ನಮ್ಮನ್ನೇ ನಾವು ನೋಡ್ತೀವಿ ಹೇಳಿ? ನಮ್ಮ ಪಕ್ಕ ಚೆನ್ನಾಗಿರೋರು ಬೇರೆ ಯಾರು ಇದ್ರು ಸಹ ನಮ್ಮನ್ನೇ ನಾವು ನೋಡಾಗ ನನ್ನ ಮನ್ಸಲ್ಲಿದೆ I am the heroine, I am hero, I am the best ಅಂತ, ಹೌದಲ್ವಾ? ಸೊ ಅದನ್ನು ಹೊರ ಹಾಕ್ಬೇಕು. ನೋಡಿ, ಒಂದು ಸಣ್ಣ ಎಕ್ಸಾಂಪಲ್, ಎಷ್ಟು ಅರ್ಥ ಇದೆ ಅಲ್ವಾ? ಅದನ್ನು ಹೊರ ಹಾಕಿದಾಗ ಎಲ್ಲದರಲ್ಲೂ ನಾವು ಬೆಸ್ಟ್ ಕಾಣ್ಲಿಕ್ಕೆ ಖಂಡಿತ ಸಾಧ್ಯ ಇದೆ, ಹೌದಲ್ವಾ? ಈಗ ಯೋಗ ಲಾಸ್ಟಿಗೆ ಆದಾಗ ನಮ್ಗೊಂದು ಭಗವದ್ಗೀತೆಯ ಒಂದು ಸಣ್ಣ ಟ್ರಾನ್ಸ್ ನಾವು ಕೇಳಿದ್ದೀವಿ. ಏನು? ಸರ್ವೇ ಜನೋ ಸುಖಿನೋ ಭವಂತು. ನಾವಿವತ್ತು ಯಾವ ಮಟ್ಟದಲ್ಲಿ ಇವತ್ತು ನಮ್ಮ ಆಲೋಚನೆಗಳು ಸಾಗ್ತಾ ಇದೆ ಹೇಳಿದ್ರೆ, ಅದೇನು ಸರ್ವೇ ಜನ ಸುಖಿನೋ ಭವಂತು ಅಂತ ಭಗವದ್ಗೀತೆಯಲ್ಲಿ ಹೇಳಿದೆ ಅಲ್ವಾ? ಅಲ್ಲಿ ಎಂಟೈರ್ ನಾನು ಭಗವದ್ಗೀತೆ ಓದಿದ್ದೀನಿ, ಖುರಾನ್ ಬೈಬಲ್ ಓದಿದ್ದೀನಿ. ಎಲ್ಲಾದ್ರೂ ನಾವು ಆ ಭಗವದ್ಗೀತೆಯ ಎಂಟೈರ್ ಫಸ್ಟು ಸ್ಟಾರ್ಟ್ ಪೇಜಲ್ಲಿ ಹಿಂದೂ ಜನ ಸುಖಿನೋ ಭವಂತು ಅಂತ ಎಲ್ಲಾದ್ರೂ ಮೆನ್ಷನ್ ಇದೆಯಾ? ಇದೆಯಾ? ಇಲ್ಲ. ಖುರಾನನ್ನು ನಾನು ಓದಿದ್ದೀನಿ. ಖುರಾನಲ್ಲಿ ಏನ್ ಹೇಳಿದೆ, ಇವನ್ ಟ್ರಾನ್ಸ್ಲೇಷನ್ ಅನ್ನು ನಾನು ಓದಿದ್ದೀನಿ. ನಿನ್ನ ಪಕ್ಕದ ಮನೆಯ ವ್ಯಕ್ತಿ ಹಸಿದಿರುವಾಗ, ಉಪವಾಸದಿಂದ ಹಸಿದಿರುವಾಗ ನೀನು ತಿಂದು ತೇಗುವುದು ಧರ್ಮ ಸಮ್ಮತ ಅಲ್ಲ ಅಂತ ಖುರಾನಲ್ಲಿ ಹೇಳಿದೆ. ಅಲ್ಲಿ ಎಲ್ಲಿಯೂ ನಿನ್ನ ಮುಸ್ಲಿಂ ನೆರೆ ಹೊರೆಯ ವ್ಯಕ್ತಿ ಉಪವಾಸದಿಂದಿರುವಾಗ ನೀನು ತಿಂದು ತೇಗುವುದು ಸಮ್ಮತ ಅಲ್ಲ ಹೇಳಿದ್ರೆ ಮುಸ್ಲಿಂ ವ್ಯಕ್ತಿಗೆ ಊಟ ಕೊಡು ಅಂತ ಎಲ್ಲೂ ಹೇಳಿಲ್ಲ. ಬೈಬಲ್ ವಿಚಾರ, ನಿನ್ನ ನೆರೆ ಹೊರೆಯವನನ್ನು ಪ್ರೀತಿಸುವಂತ ಹೇಳಿದೆ ಮಾತ್ರವೇ, ನಿನ್ನ ಕ್ರಿಶ್ಚಿಯನ್ ನೆರೆ ಹೊರೆಯವನನ್ನು ಮಾತ್ರವೇ ಪ್ರೀತಿಸುವಂತ ಎಲ್ಲೂ ಹೇಳಿಲ್ಲ. ಸೊ ಇಷ್ಟೇ ನಾವು ಅರ್ಥ ಮಾಡ್ಕೊಂಡು ಸಾಕು. ಇದಕ್ಕೆ I need not give any explanation. So love yourself. ನಾವು ಸಂತೋಷದಿಂದ ನಾವು ನಮ್ಮನ್ನು ಪ್ರೀತಿಸಿ ಖುಷಿಯಾಗಿದ್ರೆ ಖಂಡಿತ ನಮ್ಮಿಂದ ಯಾರಿಗೂ ಯಾವುದೇ ರೀತಿಯಲ್ಲಿ ತೊಂದರೆ ಆಗೋಕ್ಕೆ ಸಾಧ್ಯನೇ ಇಲ್ಲ, ಹೌದಲ್ವಾ? ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಮುಂದುವರಿಯೋಣ. ಇವತ್ತು ನನಗೊಂದು ಅತ್ಯದ್ಭುತವಾದಂಥ ಅವಕಾಶವನ್ನು ಹಂಸ ಮತ್ತು ಅವರೆಲ್ಲ ತಂಡದವರು ಕೊಟ್ಟಿದ್ದಾರೆ. ಇವತ್ತು ಬಹಳಷ್ಟು ನನಗೆ ಒಳ್ಳೆಯ ವ್ಯಕ್ತಿಗಳ ಪರಿಚಯ ಆಯಿತು. ನನ್ನ ಒಂದು ಆ ನೆನಪಿನ ಬುತ್ತಿಯಲ್ಲಿ ಅವರು ಸಹ ಸೇರ್ಪಡೆಯಾದರು. ನಮ್ಮ ನ್ಯಾಯಾಧೀಶರ ಜೀವನ ಹೇಳಿದರೆ 3 ವರ್ಷಕ್ಕೆ ಒಂದೊಂದು ಜಿಲ್ಲೆಗೆ ನಾವು ಟ್ರಾನ್ಸ್ಫರ್ ಆಗ್ತೀವಿ, ಮತ್ತೆ ಅಲ್ಲಿಯ ಹೊಸ ಪರಿಸರಕ್ಕೆ ಹೊಂದ್ಕೊಳ್ಬೇಕು. ನಾನು ಮಂಗಳೂರವರು, ಎಲ್ಲೆಲ್ಲಿ ನಾವು ದಾವಣಗೆರೆ, ಬೆಲ್ಗಾಂ ಇಂತಹ ಬಹಳಷ್ಟು ಕಡೆ ಎಲ್ಲ ವಾತಾವರಣ, ಆಹಾರ ಪದ್ಧತಿ ಎಲ್ಲವೂ ಚೇಂಜ್. ನಾವು ಬೆಳೀತಾ ಬೆಳೀತಾ ಬರ್ತಾ ಇರುವಾಗ ಇಂಥ ಬಹಳಷ್ಟು ವ್ಯಕ್ತಿಗಳ ಪರಿಚಯ ನಮಗೆ ಆಗುತ್ತೆ. ಅದರಲ್ಲೂ ಇಂಥ ಒಳ್ಳೆಯ ವ್ಯಕ್ತಿಗಳು, ಇವತ್ತೊಂದು ಒಳ್ಳೆಯ ವೇದಿಕೆ ನಮಗೆ ನಿರ್ಮಾಣ ಆಗಿದೆ. ನಿಮ್ಮೆಲ್ಲರ ಈ ಒಂದು ಏನಿದೆ ಕಾರ್ಯವೈಖರಿ, ಅದರಲ್ಲೂ ಶಿಸ್ತಿನ ಆ ಒಂದು ಕಾರ್ಯಚಟುವಟಿಕೆಗಳನ್ನು ನೋಡಿ ನನಗೆ ಬಹಳಷ್ಟು I proud myself. ಬಹಳಷ್ಟು ಸಲ ನಾನು ಬರಬೇಕು ಅಂತ ಅನಿಸಿದ್ದೆ, ಆಗಲಿಲ್ಲ. ನಿನ್ನೆ ಹಂಸರವರು ಫೋನ್ ಮಾಡಿ 6:45ಕ್ಕೆ ರೆಡಿ ಇರುವಾಗ ನಾನು 6:30ಗೆ ರೆಡಿ ಆಗಿದ್ದೆ. ಒಂದು ಕುತೂಹಲ, KSRPಯಲ್ಲಿ ಏನಿರುತ್ತೆ ಏನಿರುತ್ತೆ ಅಂತ. ಗನ್ಮೆನಲ್ಲಿ ನಿನ್ನೆಯಿಂದ ಕೇಳೋಕ್ಕೆ ಶುರು ಮಾಡಿದ್ದೀನಿ, ಏನಿರುತ್ತಪ್ಪ ಅಲ್ಲಿ, ಏನಿರುತ್ತೆ ಅಂತ. ಸೊ ಪಾಪ ಆತ ಒಂದು ಗೂಗಲಲ್ಲಿ ಲಿಂಕ್ ಕಳಿಸಿದ, ಮೇಡಮ್ ಇದರಲ್ಲಿ ಡೀಟೇಲ್ ಇದೆ, ಇದರಲ್ಲಿ ನೋಡಿ ಡೀಟೇಲ್ ಇದೆ ಅಂತ. ಆದರೂ ಒಂದು ಕುತೂಹಲ, ಏನಿರುತ್ತೆ ಇಲ್ಲಿ, ಏನಿರ್ಬೋದು ಏನು. ಬಟ್ ಖಂಡಿತ I am really blessed ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಯೂನಿಕ್ ಆಗಿ ಎಲ್ಲ ರೀತಿಯಿಂದ ಒಂದು ನನಗೆ ನ್ಯಾಷನಲ್ ಲೆವೆಲ್ ಫಂಕ್ಷನಿಗೆ ಬಂದ ಅನುಭವ ನನಗೆ ಆಗ್ತಾ ಇದೆ. ಅದರಲ್ಲೂ ಆ ಯೋಗ ಪಟುಗಳು ಮತ್ತು ನಿಮ್ಮ ಕವಾಯತು, ನಾನು I request Commandant Hamza to reward them if probable in this function also, in this function only, okay?
Yes, ma'am.
So ಅವ್ರು ಮಾಡ್ತಾರಂತ ನನಗೆ ಭರವಸೆ ಇದೆ. ಇನ್ನು ಈ ವಾತಾವರಣ ನೋಡಿ ಮತ್ತೆ ಮತ್ತೆ ಬರಬೇಕು ಅಂತ ಮನಸ್ಸೇ ಇತ್ತು. ಕೊರಟಗೆರೆಗೆ ಬಹಳಷ್ಟು ಸಲ ಕೋರ್ಟ್ ವಿಸಿಟ್ ಬಂದಿದೆ, ಇಲ್ಲಿ ಬರಲಿಕ್ಕೆ ಆಗಿರಲಿಲ್ಲ. ಈಗ ಬಂದ ನಂತರ ಇನ್ನು ಖಂಡಿತ ನಾನು ಕೊರಟಗೆರೆಗೆ ಬಂದ ಭೇಟಿಯ ಅವಧಿಯಲ್ಲಿ ಇಲ್ಲಿ ಬಂದು ಹೋಗ್ತೇನಂತ ಭಾವಿಸ್ತೀನಿ. ಸೊ ನನಗೆ ಇವತ್ತು ನನ್ನ ಎಕ್ಸ್ಪೆಕ್ಟೇಷನ್ಗಿಂತ ಬಹಳ ಉತ್ತಮ ಗೌರವಯುತವಾಗಿ ನನಗೆ ಸ್ವಾಗತ ನೀಡಿದ್ದಲ್ಲದೆ ನಿಮ್ಮ ಒಂದು ಈ ಒಂದು ಕಾರ್ಯ, ಶಿಸ್ತಿನ ಕಾರ್ಯ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಖಂಡಿತ ನಾನು ನನ್ನ ಬೇರೆ ಕಾರ್ಯಕ್ರಮಗಳಲ್ಲಿ ನನಗೆ ಹೇಳಲಿಕ್ಕೆ ಇದೊಂದು ಮೋಟಿವೇಟ್ ಆಗಿದೆ. ಖಂಡಿತ ಹಂಜರವರ ಟೀಮ್, ನಾನು I never expected, Naveen Hamza ಎಲ್ಲ ಬರ್ತಾ ಇದ್ರು. ಸೊ ಮಾಮೂಲು ಬೇರೆ ಪೊಲೀಸ್ ಅವ್ರ ಥರ ಇವ್ರದ್ದು ಅಂತ ನಾನು ಭಾವಿಸಿದ್ದೆ. ಬಟ್ ಇಲ್ಲ, it's really great work. ಅವರ ಟೀಮಿಗೆ, ಎಂಟೈರ್ ಟೀಮಿಗೆ I congratulate once again. So ಈ ಒಂದು ಅವಕಾಶ ಕೊಟ್ಟಿದ್ದಾಗಿ ನಿಮ್ಮ ಜೊತೆಗೆ ನಾನೇ ಮೈಕ್ ಕಸಿದುಕೊಂಡೆ ಅಂತ ಹೇಳ್ಬೋದು. ಸರಿ, ನನ್ನ ಫಸ್ಟ್ ನೇಮ್ ಹೇಳಿದ್ರು. ಸೊ ನಾನು ಹಂಸರವ್ರ I am speechless ಅಂತ ಹೇಳಿದ್ದೆಲ್ಲ ನೋಡಿ. ಆಗ ಹಂಸ ಓ ಇನ್ನೊಬ್ಬರಿಗೆ ಅವಕಾಶ ಕೊಡಾಗ I grabbed my Sorry for that ಮಾತಾಡಿದೆ. ಸೊ ಎಲ್ಲರೂ ಖುಷಿಯಾಗಿರಿ ಅಂತ ನಾನಷ್ಟೇ. ಖುಷಿ ಖುಷಿಯಾಗಿದ್ದ ಸೋಲ್, ಖುಷಿ ಖುಷಿಯಾಗಿದ್ದ ಮನಸ್ಸು ಯಾವತ್ತೂ ಯಾರಿಗೂ ಹಾನಿ ಮಾಡೋದಿಲ್ಲ. ಸಕ್ಸಸ್ ಅವರಿಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳಕ್ಕೆ ನಾವೇ ಉದಾಹರಣೆ. ಇಲ್ಲಿರುವಂಥ ಅವರು ನಾವೆಲ್ಲ ಇಷ್ಟು ಹ್ಯಾಪಿ ಸೋಲ್ಸ್, ಇಷ್ಟು ಜನ ಇದ್ದೀವಲ್ವಾ, ನೀವೆಲ್ಲರೂ ಸೇರಿ. ಸೊ ನಾವು ಬೇರೆಯವರಿಗೆ ರೋಲ್ ಮಾಡೆಲ್ ಆಗೋಣ. ಫಸ್ಟ್ ನಮ್ಮಿಂದ ಬದಲಾವಣೆ ನನ್ನಿಂದ ಪ್ರಾರಂಭ ಆಗಬೇಕು, ಆಗ ಅದು ನಮ್ಗೆಲ್ರಿಗೂ ತಲುಪುತ್ತೆ. ಖಂಡಿತವಾಗಿಯೂ ಈ ನಿಟ್ಟಿನಲ್ಲಿ ನಾವೆಲ್ಲ ಮುಂದುವರಿಯೋಣ ಅಂತ ಮತ್ತೊಮ್ಮೆ ನನಗೆ ಈ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಮಾತುಗಳಿಗೆ ಸಂಪೂರ್ಣ ವಿರಾಮ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಅತಿಥಿ ಭಾಷಣದಲ್ಲಿ ಆಧ್ಯಾತ್ಮಿಕತೆ ಹಾಗೂ ಸಕಾರಾತ್ಮಕತೆಯ ಸ್ಪರ್ಶ. ಸಮಗ್ರ ಜೀವನದಲ್ಲಿ ಆರೋಗ್ಯ.